ಹೇಳಿಮ್ಮ.
ಹಾಂ, ಹಲೋ ಮ್ಯಾಮ್, ನಮಸ್ತೆ.
ಶಾರ್ಟಲ್ಲಿದ್ದೀನಿ ಅದಕ್ಕೆ.
Okay okay.
ಸರಿ ಸರಿ ಸರ್, ಶಾರ್ಟಲ್ಲಿದ್ದೀನಿ, ಮತ್ತೆ ಕರೀತಾರೆ, ಅಷ್ಟರಲ್ಲಿ ಮಾತಾಡ್ತೀನಿ. ಓಕೆ.
ಹಾಂ, ಎಸ್ ಮ್ಯಾಮ್, ಓಕೆ ಓಕೆ.
ಹ್ಞೂ ಹ್ಞೂ ಹೇಳಿ.
ಅದೇ ಮೇಡಮ್, ನಿಮ್ಮ ಸ್ನೇಹಿತರು ಆ್ಯಕ್ಚುಲಿ ವಿಜಯಲಕ್ಷ್ಮಿ ಮೇಡಮ್ ಅವರು ಆ್ಯಕ್ಚುಲಿ ಒಂದು ಪೋಸ್ಟ್ ಹಾಕಿದ್ರು.
ನನಗೆ ಒಂದು ಬೆಳಗ್ಗೆಯಿಂದನೂ ಇಷ್ಟು ಕಾಲ್ಸ್ ಬರ್ತಾ ಇದೆ.
ಹ್ಮ್
ಅವರು ಪೋಸ್ಟ್ ಹಾಕಿದ್ರ ಬಗ್ಗೆ ನನಗೆ ನಿನ್ನೆ ಸಂಜೆ ನನಗೆ ಅವ್ರು ಹೇಳಿ, ನಾನೇ ನೋಡಿಬಿಟ್ಟು ಅವಳು ಮೆಸೇಜ್ ಮಾಡಿದೆ.
ಹ್ಮ್
because ಅವಳು ಇವಾಗ ಆಸ್ಟ್ರೇಲಿಯಾಗೆ ಹೋಗಿದ್ದಾಳೆ.
ಹ್ಮ್
ಅವಳಿಗೆ ನಾನು ಅಂದರೆ ಏನು ಪೋಸ್ಟ್ ಮಾಡಿ ಕೇಳಿದೆ ಅಂದರೆ, ನೀನು ಬಿಡ್ತಿದ್ಯಾ ಅಂತ ಕೇಳಿದೆ.
ಹ್ಮ್
ಅಸಮಾಧಾನ ಅನ್ನೋದು ಅವ್ರವ್ರ ಪರ್ಸ್ನಲ್, ಅವ್ರಿಗೇನೋ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಅಸಮಾಧಾನ ಆಗಿದೆ. ನನಗೆ ನನ್ನ ಕ್ಯಾರೆಕ್ಟರ್ನ ತಿದ್ದಿಲ್ಲ ತೀಡಿಲ್ಲ, ಅವ್ರು ಹೇಳಿದ್ದೊಂದು ಬಿಟ್ಟಿದ್ದೊಂದು ನನಗೆ ಅಸಮಾಧಾನ ಆಗಿದೆ.
ಓಕೆ.
ಅವ್ರಿಗೇನು ಅಸಮಾಧಾನ ಆಗಿದೆಯೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವು ಆಚೆ ಗೀಚೆಗಳೆಲ್ಲ ಫಂಕ್ಷನ್ಗಳು ನಡೆದಾಗ ಅದು ಇದು ಎಲ್ಲ ಆಗಿದೆ, ಸಹಜವಾಗಿ ಮಾತಾಡ್ಕೊಂಡಿರ್ತೀವಿ ಅದನ್ನ.
ಓಕೆ ಓಕೆ.
ಅವ್ರೇನೋ ಮನಸ್ಸಲ್ಲಿ ಇಟ್ಕೊಂಡು ಹೇಳಿದ್ದಾರೆ ಅನ್ನೋ ಗೊತ್ತು. ನಾನಿವತ್ತು ಲಕ್ಷ್ಮೀ ನಿವಾಸದಿಂದ ಹೊರಗಡೆ ಬಂದಿರೋದು ಒಂದೇ ರೀಸನು, ನನ್ನ ಪಾತ್ರನ ತೀರಾ ಬರ್ತಾ ಬರ್ತಾ ಮುಂದೊಂದು ದಿನ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಡೆಫಿನೆಟ್ ಆಗಿ ಈ ರೇಣುಕಾ ಪಾತ್ರ ಮುಂದೊಂದು ದಿನ ತುಂಬಾನೇ ಚೆನ್ನಾಗಿ ಆಗ್ಬೋದು, ಅವಳು ಒಳ್ಳೆ ಅತ್ತೆನೇ ಆಗ್ಬೋದು, ಅವಳು ತಿದ್ಕೋಬೋದು, ಅವಳಿಗೆ ರಿಯಲೈಸ್ ಆಗ್ಬೋದು, ಅದೆಲ್ಲ ಇರ್ಬೋದು.
ಹ್ಮ್ ಹ್ಮ್ ಓಕೆ ಓಕೆ.
ಕಥೆಯಲ್ಲಿ ಪ್ಲಸ್ಸು ಮೈನಸ್ ಇರುತ್ತೆ. ಬಟ್ ನಾನು ಸ್ಟಾರ್ಟಿಂಗ್ ಏನು ಹೇಳಿದ್ರು ಅದನ್ನ ಇವತ್ತವರೆಗೂ ತೊಗೊಂಡೋಗಿಲ್ಲ. ಆಲ್ಮೋಸ್ಟ್ 800 ಎಪಿಸೋಡ್ ಆಗೋಯ್ತು ಸೀರಿಯಲ್ಲು.
ಹೌದು.
800 ಎಪಿಸೋಡ್ ದಾಟಿದ್ರು ಇನ್ನೂ ನನ್ನ ಪಾತ್ರ ಏಲೇ ಕೂತಿದೆ.
ಹ್ಮ್
ಇನ್ನು ಬಿ ಸಿ ಡಿ ಬರಲೇ ಇಲ್ಲ.
ಹ್ಮ್ ಹೌದು.
ಇನ್ನು ಎ ಎ ಎ ಬಿ ವರೆಗೂ ಬಂದಿರ್ಬೋದೇನೋ, ಏನು ಒಂದು ಕಂಡೇ ಇಲ್ಲ ಪಾತ್ರ. ಇವತ್ತು ನಾಳೆ ಇನ್ನೇನೋ ಸೀರಿಯಲ್ ಆಚೆ ಈಚೆ ಆದರೆ ನಮ್ಮ ಪಾತ್ರಕ್ಕೆ ಏನೂ ಬರಲಿಲ್ವಲ್ಲ. ಅಂದರೆ ದೊಡ್ಡ ಮಟ್ಟದ ಕಥೆನ ಹೇಳ್ಬಿಟ್ಟು ಒಬ್ಬನ ಕಲಾವಿದ್ರನ್ನ ಬುಕ್ ಮಾಡಿಕೊಂಡು ಆಮೇಲೆ ನಿರಂತರವಾಗಿ 6 ತಿಂಗಳಿಂದನೂ ಕೇಳ್ತಾ ಇದ್ದೀನಿ ನಾನು, ಏನು ಇದಿಷ್ಟೇ ಪಾತ್ರ, ಇಷ್ಟು 6 ತಿಂಗಳಿಂದನೂ ಇದೆ, ಇಲ್ಲ ಮುಂದೆ ಆಗುತ್ತೆ ಮುಂದೆ ಆಗುತ್ತೆ, ಯಾವಾಗ ಆಗುತ್ತೆ ಮುಂದೆ,
ಹ್ಮ್ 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 ಹ್ಮ್
ಏನು ಘಟನೆಗಳು ನಡೀತು, ಸೀರಿಯಲ್ ಏನಾಗುತ್ತೋ, ಆಚೆ ಆಗುತ್ತೆ ಈಚೆ ಆಗುತ್ತೋ ನನಗೆ ಗೊತ್ತಿಲ್ಲ.
ಹ್ಮ್
ಸೊ ಇದೆಲ್ಲ ನೊಂದ್ಕೊಂಡು ಒಂದೇ ರೀಸನ್ನು, ನನಗೆ ಝೀ ಅವ್ರ ಹತ್ರ ಏನೂ ಮಾತುಕತೆ ಇಲ್ಲ. ಪಾಪ ಅವರೇನು ನನಗೆ ಇದನ್ನು ಬುಕ್ ಮಾಡಿಲ್ಲ, ಚಾನಲ್ ಅವ್ರು ಕರೆದು ನನ್ನನ್ನು ಬುಕ್ ಮಾಡ್ಕೊಂಡಿಲ್ಲ, ನೀವು ಬನ್ನಿ ಆ್ಯಕ್ಟ್ ಮಾಡಿ ಅಂತ.
ಓಕೆ.
ಪಾಪ ಅವ್ರು ನನ್ನೇನೂ ಕೇಳಿರಲಿಲ್ಲ.
ಹ್ಮ್
ನನ್ನನ್ನು ಪ್ರೊಡ್ಯೂಸರ್ ನಿರ್ಮಲಾ ಮೇಡಮ್ ಕರೆದಿದ್ರು. ಅವ್ರು ತುಂಬ ದೊಡ್ಡ ಮಟ್ಟದ ಕತೆ ಹೇಳಿದರು ನನಗೆ.
ಹ್ಮ್
2 ಸೀರಿಯಲ್ ಆಗುತ್ತೆ ಅಂತ ಬೇರೆ ಹೇಳಿದ್ರು, ಅವ್ರ ಮನೆ ಒಂದು ನಿಮ್ಮ ಮನೆ ಒಂದಾಗುತ್ತೆ. ಸೊ ನಿಮ್ಮ ಮನೇಲಿ ಸಿದ್ದು ಹೀರೋ ತಾಯಿ ಅಂದರೆ ಡೆಫಿನೆಟಾಗಿ ಇವಾಗ ರಾಮಾಚಾರಿ ಅಮ್ಮನ ಥರ ಎಕ್ಸ್ಪೆಕ್ಟ್ ಮಾಡಿರ್ತೀನಿ ನನ್ನ ಪಾತ್ರನ, ಮೈನಾ ಹೀರೋ ಥರ ಎಕ್ಸ್ಪೆಕ್ಟ್ ಮಾಡಿರ್ತೀನಿ.
ಓಕೆ. ಹೌದು. ಹ್ಮ್ ಓಕೆ.
ಸೊ ಅದು ಅಂದರೆ ಕತೆ ಹೇಳಿದಾಗ ಎಕ್ಸ್ಪೆಕ್ಟ್ ಮಾಡಿದ್ರೆ ಅವ್ರು ಅಂದರೆ ದೊಡ್ಡ ಮಟ್ಟದ ಕತೆನೇ ಹೇಳಿದರು.
ಹ್ಮ್
ಪ್ರತಿ ಕೊನೆಗೆ ನಾನು ಚಾನಲ್ಗೆ ಏನು ಹೇಳಿದೆ ಅಂದರೆ, ಸರ್ ಊಟದ ಮೇಲೆ ಉಪ್ಪಿನಕಾಯಿ ಥರ ಇದೆ ಸರ್ ಇದು, ಕೊನೆಗೆ ಒಂದು ಪಲ್ಯನೂ ಅಲ್ಲ ನಮಗೆ, ಪಲ್ಯನೂ ಬಿಸಾಕಲ್ಲ, ತಿಂದ್ಬಿಟ್ಟು ಹೊಟ್ಟೋಗ್ತಾರೆ.
ಹ್ಮ್ ಹ್ಮ್
ಉಪ್ಪಿನಕಾಯಿ ಇಷ್ಟ ಇದ್ದವ್ರು ತಿನ್ಬೋದು, ಕಷ್ಟ ಆದವ್ರು ಬಿಸಾಕ್ಬೋದು. ಇನ್ನೂ ಉಪ್ಪಿನಕಾಯಿಲೇ ಇಟ್ಟಿದ್ದೀರಾ ನನ್ನ ಪಾತ್ರನ.
ಹ್ಮ್ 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 ಹ್ಮ್
ಹೋಗ್ಲಿ, ನಾನು ಬೇಡಿ ಕಾಡಿ ಏನಾದರೂ ಕ್ಯಾರೆಕ್ಟರ್ ಕೊಡಿ ಅಂತ ಕೇಳ್ಕೊಂಡು ಬಂದಿದ್ನ ನನಗೆ.
ಓಕೆ.
ಇದಿಲ್ಲದೆ ಇನ್ನೊಂದು ಪಾತ್ರ ಮಾಡಿರ್ತಿದ್ದೆ ನಾನು. ಆಮೇಲೆ ಡೇ ಒನ್ನಿಂದ ನಾನು ಆಲ್ರೆಡಿ ಇನ್ನೊಂದು ಚಾನಲಲ್ಲಿ ಪಾಸಿಟಿವ್ ಮಾಡೋದ್ರಿಂದ ತೀರಾ ನೆಗೆಟಿವ್ ಮಾಡೋಕ್ಕಾಗಲ್ಲ ಸರ್ ನಾನು, ಆ್ಯಕ್ಚುಲಿ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ನಾನು ನೆಗೆಟಿವ್ ಶೇಡೇ ತೊಗೊಂಡ್ಬಿಟ್ಟಿದ್ರೆ ಆರಾಮಾಗಿ ಮಾಡ್ತೀನಿ ನಾನು, ಏನೂ ಟೆನ್ಷನ್ ಇಲ್ಲ ನನಗೆ.
ಓಕೆ.
ನಾನು ತೊಗೊಂಡಿಲ್ಲ, ನಿಮ್ಮ ಹತ್ರ ಕೇಳುವಾಗ ತೊಗೊಳ್ಳಿಲ್ಲ, ನಾನು ಪಾಸಿಟಿವ್ ಅಂತಲೇ ತೊಗೊಂಡಿದ್ದು ನಾನು ನಿಮಗೆ.
ಹ್ಮ್ ಹ್ಮ್ ಹ್ಮ್
ಮುಂದೊಂದು ದಿನ ಇನ್ನೊಂದು ಸೀರಿಯಲಲ್ಲಿ ಮಾಡ್ಬೋದು ನಾನು, ಯಾರು ಗೊತ್ತು. ಇವತ್ತು ನಾನು ಮಾತಾಡ್ತಿದ್ದೀನಿ ಅಂದರೆ ನಾಳೆ ನಾನು ಮಾಡಲ್ಲ ಅಂತಲ್ಲ.
ಓಕೆ.
ಆ ಪಾತ್ರ ಮಾಡಿದ್ರು ಆ ಪಾತ್ರಕ್ಕೂ 100% ಜೀವ ಇರಬೇಕು ಪಾತ್ರಕ್ಕೆ ನನಗೆ.
ಹ್ಮ್
ನಾಳೆ ಒಂದು ನೆಗೆಟಿವ್ ಶೇಡ್ ತೊಗೊಂಡ್ರೆ ನಾನು ಏನಾದರೂ ಆ್ಯಕ್ಟ್ ಮಾಡೋಕ್ಕೆ 100% ಜೀವ ಇರಬೇಕು ನನಗೆ.
ಓಕೆ. ಓಕೆ.
ಸುಮ್ಮನೆ ಈ ಸೀರಿಯಲ್ ಶುರು ಆದಾಗಿಂದ ನೀವು TV ಹಾಕಿ ನೋಡಿ, ಆ ಸೋಫಾ ಹತ್ರ ನಿಂತ್ಕೊಂಡು ಒಂದೆರಡು ಡೈಲಾಗ್ ಹೇಳ್ತೀನಿ, ಇಲ್ಲ ಡೈನಿಂಗ್ ಟೇಬಲ್ ಹತ್ರ ನಿಂತ್ಕೊಂಡು ಎರಡು ಡೈಲಾಗ್ ಹೇಳ್ತೀನಿ.
ಹ್ಮ್. ಹ್ಮ್. ಓಕೆ.
ಇದು ಬಿಟ್ಟರೆ ಆಮೇಲೆ ನಾನು ಹೇಳಿದೆ, ತುಂಬ ಹಿಂಸೆ ಆಗ್ತಿದೆ ಈ ಪಾತ್ರ ಮಾಡೋಕ್ಕೆ, ನಂಗೆ ಆಗ್ತಾ ಇಲ್ಲ, ಏನಾದ್ರು ಚೇಂಜಸ್ ಇದೆಯಾ ಅಂತ ಕೇಳಿ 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 ಬೇರೆಯವರಾದ್ರೂ ಪಟ ಪಟ ಅಂತ ಬಿಟ್ಬಿಟ್ಟು ಹೊಟ್ಟೋದ್ರು.
ಹ್ಮ್. ಹ್ಮ್.
ನಾನು ಒಂದು ಸೀನಿಯರ್ ಆರ್ಟಿಸ್ಟ್ ಆಗಿ ಕಷ್ಟ ಸುಖ ನೋವು ಎಲ್ಲ ನನ್ನ ಫೀಲ್ಡಲ್ಲಿ ನೋಡಿದ್ದೀನಿ. ನಾನು ಒಬ್ಬ ಆರ್ಟಿಸ್ಟ್ ಹೊಟ್ಟೋದ್ರೆ ಒಂದು ಪ್ರೊಡ್ಯೂಸರ್ಗೆ ಎಷ್ಟು ಕಷ್ಟ ಆಗುತ್ತೆ, ಇದು ಮಾಡೋಕ್ಕಾಗುತ್ತೆ, ಅದೆಲ್ಲ ಯೋಚನೆ ಮಾಡಿ ಮಾಡಿ ನಾಳೆ ಪಾಪ ಅಂದರೆ ಇವತ್ತುವರೆಗೂ ನಾನು ಉಳ್ಕೊಳ್ಳೋಕ್ಕೆ ಗಣೇಶ್ ಶಾಸ್ತ್ರಿಯವರು, ಆಮೇಲೆ ಶಿವರಾಮ್ ಮಾಗಡಿಯವರೇ ಕಾರಣದಾಣಿ, ಎಸ್ಪೆಷಲಿ ಗಣೇಶ್ ಶಾಸ್ತ್ರಿಯವರು.
ಸರಿ. ಹ್ಮ್. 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 ಓಕೆ. ಅವ್ರು ಯಾರು ಮೇಡಮ್?
ಅಮ್ಮ ಇಲ್ಲ ನಿಮ್ಮ ಕೈಲ ಡೈರೆಕ್ಟ್ರು, ನಮ್ಮ ಲಕ್ಷ್ಮೀ ನಿವಾಸ ಡೈರೆಕ್ಟ್ರು, ಪಾಪ ದೇವರಂತ ಮನುಷ್ಯ.
ಹಾಂ, ಡೈರೆಕ್ಟರ್. ಓಕೆ. ಓಕೆ.
ಪ್ರತಿ ಕಲಾವಿದರು ಅಂಥವ್ರ ಹತ್ರ ಕೆಲಸ ಮಾಡಬೇಕು ಅನ್ನೋಷ್ಟು ಆಸೆ ಆಗುತ್ತೆ ಅವ್ರು ನೋಡೋದು.
ಹ್ಮ್ ಹ್ಮ್ ಹ್ಮ್.
ಅವರು ಇವತ್ತು ಅವರಿಂದ ನಾನು ಅಲ್ಲಿ ಉಳ್ಕೊಂಡೆ. ಅಮ್ಮ ಅಮ್ಮ ಹೋಗ್ಲಿ ಅಮ್ಮ, ಇದ್ದ ಡೈಲಾಗ್ ತಿದ್ದುತ್ತೀನಿ ಅಮ್ಮ, ಬೇಜಾರು ಮಾಡ್ಕೋಬೇಡಿ ಅಮ್ಮ ಅಂತ ಅವ್ರು ಕೊಟ್ಟಿದ್ದು ತುಂಬ ನೆಗೆಟಿವ್ ಡೈಲಾಗ್ಸ್ ಇತ್ತು, ಹೇಳೋಕ್ಕಾಗಲ್ಲ.
ಓಕೆ.
ಅದನ್ನೆಲ್ಲ ಅವ್ರು ತಿದ್ದಿ ತಿದ್ದಿ ತಿದ್ದಿ, ಅಮ್ಮ ನಿಮ್ಮನ್ನು ಉಳಿಸ್ಕೋತೀನಿ, ನಿಮ್ಮನ್ನು ಬಿಡೋಕೆ ಇಷ್ಟ ಇಲ್ಲ ಅಮ್ಮ, ಈ ಮನೆಗೊಂದು ಕಳೆ ಇದೆ ಅಮ್ಮ, ಇರಿ ಅಮ್ಮ ಅಂತೇಳಿ ನಿರಂತರವಾಗಿ ಪಾಪ ನನ್ನ ಡೈಲಾಗ್ನ ಪಾಲಿಷ್ ಮಾಡಿ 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 ಇಟ್ಕೊಂಡು ಉಳಿಸ್ಕೊಂಡ್ರು ನನಗೆ.
ಓಕೆ.
ಈಗ last month very very negative ಆಗಿತ್ತು ನನಗೆ,
ಹೌದು. ಅಂದ್ರೆ ಈಗ ಅದು ಎಲ್ಲೋ ಒಂದ್ ಕಡೆ ಸೊಸೆನ ಅಕ್ಸೆಪ್ಟ್ ಮಾಡ್ಕೊಳ್ತಾನೆ ಇಲ್ವಲ್ಲ ರೇಣುಕಾ ಅನ್ನೋ ತರ ಆಕ್ಚುಲಿ ಬದಲಾಗ್ತಾ ಇತ್ತು.
ಅದು ನನ್ನ ಕೈಲಿ ಮಾಡೋಕ್ಕಾಗ. ನನಗೆ ಕಮೆಂಟ್ಸ್ ಎಲ್ಲರೂ ನನ್ನನ್ನು ಕೇಳಿದ್ರು, ನೀವು ಶುರುವಾದಾಗಿಂದ ನಿಮ್ಮ ಮುಖದಲ್ಲಿ ಅಸಮಾಧಾನ ಬಿಟ್ಟರೆ, ಕಮೆಂಟ್ಸ್ ನೋಡಿ ನೀವು, ಈ ಸೀರಿಯಲಲ್ಲಿ ನಿಮ್ಮ ಮುಖದಲ್ಲಿ ಒಂದು ಅಸಮಾಧಾನ ಬಿಟ್ಟರೆ ಇನ್ನೇನು ಮಾಡಿದ್ರೆ ಈ ಸೀರಿಯಲಲ್ಲಿ ನೀವು ಅಂತ ಕೇಳಿದ್ರು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ನನಗೆ ಕತೆ ಏನು ಹೇಳಿದ್ರು, ಜೈಲಿಗೆ ಹೋಗೋವರೆಗೂ ಅಸಮಾಧಾನ ಇರುತ್ತೆ ದೊಡ್ಡವಳು ಅಂತ. ಸೊ ಜೈಲಿಂದ
ಸಿದ್ದೇಗೌಡರು ಜೈಲ್ಗೆ ಹೋಗೋ ತನಕ.
ಹೋಗ ಮೇಲೆ ಅವಳು ಬಂದ ಮೇಲೆ ನಿನ್ನ ಮಗ ತಾಲಿ ಕಟ್ಟಿರೋದು ಅವಳದು ತಪ್ಪಿಲ್ಲ, ಅವಳು ಮಲಗಿರುವಾಗ ನಿನ್ನ ಮಗ ಕಟ್ಟಿರೋದು ಅಂತ ವಿಷಯ ಗೊತ್ತಾದ್ಮೇಲೆ ನೀವು ಫುಲ್ಲು ಚೇಂಜ್ ಆಗಿ ಹೋಗ್ತೀರಾ, ಅವಳ ಮೇಲೆ ತುಂಬ ಪ್ರೀತಿ ಬಂದ್ಬಿಡುತ್ತೆ, ಗಂಡಂದು ಮಗಂದು ಅಂತ ತಪ್ಪು ಅಂತ ಗೊತ್ತಾಗೋಗ್ಬಿಡುತ್ತೆ.
ಹ್ಮ್. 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 ಹ್ಮ್.
ಅವಾಗ ನೀವು ತುಂಬ ಪ್ರೀತಿ ಬಂದ್ಬಿಟ್ಟು ತುಂಬ ದೊಡ್ಡ ನವ್ವಿ ಡವ್ವಿ ಅತ್ತೆ ಸೊಸೆ ಆಗ್ತೀರಾ, ಬೆಸ್ಟ್ ಅತ್ತೆ ಅವಾರ್ಡ್ ನಿಮಗೇ ಬರುತ್ತೆ ಈ ಸರಿ ಕುಟುಂಬದಲ್ಲಿ.
ಓಕೆ. ಹ್ಮ್.
ಇಂಥ ನಾನಾ ಥರದ ಮಾತುಗಳು ಹೇಳಿದಾಗ ಓಕೆ ನಾಳೆ ಸರಿ ಹೋಗುತ್ತೇನೋ, ನಾಳೆ ಸರಿ ಹೋಗುತ್ತೇನೋ ಅಂತ 6 ತಿಂಗಳಿಂದ ಕಾದಿದ್ದೀನಿ ನಿರಂತರವಾಗಿ.
ಹ್ಮ್. ಓಕೆ.
ಆಮೇಲೆ ಈಗ ಒಂದು 3 ತಿಂಗಳಿಂದ ನಾನು ಬಿಡ್ತೀನಿ ಅಂದಾಗ, ಇಲ್ಲ ನಮಗೆ ನೀವು ಸೀನಿಯರ್ ಆರ್ಟಿಸ್ಟು, ನಮ್ಗೆ ಇನ್ನೊಬ್ರು ಸಿಗೋವರೆಗೂ ನೀವು ವೆಯ್ಟ್ ಮಾಡ್ಬೇಕಂದ್ರು.
ಹ್ಮ್.
ಸರಿ, ಅದಕ್ಕೂ ವೆಯ್ಟ್ ಮಾಡಿ
ಯಾರು ನಿರ್ಮಾಪಕರೇ ಹೇಳಿದ್ದಾ?
ನಿರ್ಮಾಪಕ ಇನ್ನೊಬ್ರು ಸಿಗ್ಬೇಕು, ಅಲ್ಲಿ ವೆಯ್ಟ್ ಮಾಡ್ಕೊಂಡು ಬಂದೆ.
ಓಕೆ. ಹ್ಮ್.
ಈಗ ಲಾಸ್ಟ್ ಮಂತ್ ಹೋದಾಗ ಅದು ಒಂದು ಎಲ್ಲೇ ಮೀರೇ ಹೋಗಿತ್ತು ಪಾತ್ರ. ಅವ್ರು ಏನು ಹೇಳ್ತಿದಾರೆ ಗೊತ್ತಾ, ಮುಂದೆ ಒಳ್ಳೇದಾಗುತ್ತೆ ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ನೀವು ದಿನಾ ಇಷ್ಟು ಅವಮಾನಕರವಾಗಿ ಮಸಿ ಬೆಳೆದ್ಬಿಟ್ಟು ಕೊನೆಗೆ ಸೀರಿಯಲ್ ಮುಗಿಯುವಾಗ ಮುಖ ತೊಳ್ಕೊಂಡ್ರೆ ಜನಕ್ಕೆ ನನ್ನ ವ್ಯಕ್ತಿತ್ವ ಏನು ಗೊತ್ತಾಗುತ್ತೆ?
ಹಾ. ಹೌದು.
ಈಗ ಹೇಳ್ತಾ ಇದ್ದಾರೆ, ಬಿಟ್ಟಾದ್ಮೇಲೆ ಈಗ ಹೇಳ್ತಾ ಇದ್ದಾರೆ ಇಲ್ಲ ಚೆನ್ನಾಗಾಗುತ್ತೆ ಅಂತಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಏನು ಪ್ರಯೋಜನ, ನಾನು ಬಂದಾಗೋಯ್ತಲ್ಲ ಈಚೆ.
ಹ್ಮ್.
ಈಗ ಮಾಡಿದ್ರು ಮಾಡ್ಬೋದೇನೋ ಅವರು ಚೆನ್ನಾಗಿ, ನಾನು ಬಂದಿದ್ದೀನಿ ಅಂತ ಯಾರಿಗ್ ಗೊತ್ತು?
ಓಕೆ. ಓಕೆ. ಅಲ್ಲ, ಈಗ ಈಚೆ ಬರುವಂತಹ ನಿರ್ಧಾರ ನೀವು ಫೈನಲಿ ಅವರಿಗೆ ಹೇಳಿದಾಗ ನಿರ್ಮಾಪಕರಿಗೆ, ನಿರ್ಮಲಾ ಅವರಿಗೆ, ಅವ್ರದ್ದು ಪ್ರತಿಕ್ರಿಯೆ ಏನಿತ್ತು?
ಇಲ್ಲ ಇಲ್ಲ, ಇವಾಗ ಇಲ್ಲ, ನಿರ್ಮಲ ಎಲ್ಲ ಬಿಟ್ಬಿಟ್ಟಿದ್ದಾರೆ. ಈಗ ಶಿವಕುಮಾರ್, KTV Shivakumar ಅವರು, ಆಮೇಲೆ ಕೈಲಾಶ್ ಎಲ್ಲ ಬಂದಿದ್ದಾರೆ.
ಓಕೆ.
ಪಾಪ ಅವರಂತೂ ಬಿಡಿ, ಎಷ್ಟು ಪಾಪ ನನ್ನನ್ನು ಕೇಳ್ಕೊಂಡ್ರು, ಇಲ್ಲ ಅಲ್ಲ ನಿಮ್ಮಂಥ ಸೀನಿಯರ್ ಆರ್ಟಿಸ್ಟು, ನೀವೆಲ್ಲ ಎಂಥ ಕಲಾವಿದರು, ನಿಮ್ಮನ್ನು ಬಿಡಕ್ಕೆ ನಮ್ಗೊಂದು ಸ್ವಲ್ಪನೂ ಇಷ್ಟ ಇಲ್ಲ ನಮಗೆ, ದಯವಿಟ್ಟು ಅಂತ.
ಹ್ಮ್. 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 ಹ್ಮ್.
ಅಯ್ಯೋ, ಈ 19ನೇ ತಾರೀಕು ಶೂಟಿಂಗು, 18ನೇ ತಾರೀಕು ಕೂಡ ಚಿಕ್ಕಮಗಳೂರು ಕೂಡ ಅರ್ಧ ಅರ್ಧ ಗಂಟೆ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡಿಕೊಂಡ್ರು.
ಹ್ಮ್ ಹ್ಮ್.
ನಾಳೆ ಒಂದಿನ ಬಂದು ಮಾಡಿದ್ದೊಂದಿನ ಮಾಡ್ಕೊಡಿ, ಆಮೇಲೆ ಬೇಕಾದ್ರೆ ನಾವು ಮಾತಾಡ್ತೀವಿ ಅಂತ ನಾನು ಹೇಳಿದೆ.
ಹ್ಮ್.
ಇಲ್ಲ ಶಿವಕುಮಾರ್ ಸರ್, ಇಲ್ಲ ಕೈಲಾಶ್ ಸರ್, ನಾನು 6 ತಿಂಗಳಿಂದ ಇವ್ರಿಗೆ ಕೊಟ್ಟಿರೋ ಸಮಯ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಚಾನಲ್ಗೆ ಸಂಬಂಧಪಟ್ಟವ್ರಿಗೂ ಒಬ್ರಿಗೆ ಮೆಸೇಜ್ ಹಾಕ್ದೆ, ಇಲ್ಲ ಕ್ಷಮಿಸಿ, ನಾನು 6 ತಿಂಗಳಿಂದ ಕಾದಿದ್ದೀನಿ, ನಾನು ಇದನ್ನ ನನ್ನ ಪಾತ್ರ ಸರಿ ಹೋಗುತ್ತೆ ಅಂತ, ಇಲ್ಲ ಸರಿ ಹೋಗ್ಲಿಲ್ಲ, ನನ್ಗೆ ಯಾವುದೇ ಝೀ ಮೇಲೆ ಏನೂ ಬೇಜಾರಿಲ್ಲ, ನನಗೆ ಪಾತ್ರ ಸರಿ ಇಲ್ಲ ಅಂತ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಖಂಡಿತ ಮುಂದೊಂದು ದಿನ ಝೀಲ್ ಒಂದು ಒಳ್ಳೆ ಪಾತ್ರದಲ್ಲಿ ಬರ್ತೀನಿ, ಪಾತ್ರನ ಆಯ್ಕೆ ಮಾಡೋದು ನನ್ನ ಇಷ್ಟ, ಅದು ನಾನಿಲ್ಲ ಅಂದ ತಕ್ಷಣ ಅಲ್ಲ, 100 ಜನ ಕಲಾವಿದರು ನನ್ನ ಪಾತ್ರ ಆ್ಯಕ್ಟ್ ಮಾಡೋದಕ್ಕೆ.
ಓಕೆ. ಹ್ಮ್ ಹ್ಮ್ ಹ್ಮ್. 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 ಓಕೆ. ಹ್ಮ್. ಓಕೆ. ಹ್ಮ್ ಹ್ಮ್.
ಈಗ ನಾನು ಬಿಟ್ಟೆ, ಲಕ್ಷ್ಮೀ ಭಟ್ ಅವ್ರು ಬಂದರು ಆ್ಯಕ್ಟ್ ಮಾಡೋದು, ಖುಷಿ, ಅವಳು ನನ್ನ ಕೋ ಆರ್ಟಿಸ್ಟು, ಖುಷಿ.
ಹೌದು. ಹ್ಮ್. ಹ್ಮ್.
ಅಂದರೆ ಅವಳು ನಾನು ಮಾಡ್ತೀನಿ ಇದನ್ನ ಅಂತ ಹೇಳ್ಕೊಂಡು ಬಂದಿದ್ದಾಳೆ, ನಾನು ಮಾಡಲ್ಲ ಅಂತ ಬಂದಿದ್ದೀನಿ. ಅಂದರೆ ಒಂದು ಪಾತ್ರನ ಬಿಟ್ಟರೆ ಇನ್ನೊಬ್ರು ಒಂದು ಪಾತ್ರ ಮಾಡ್ತಾರೆ, ಮಾಡಲ್ಲ ಅಂತ ಏನು ನಿಂತೋಗ್ಬಿಡಲ್ಲ, ಯಾರು ಬಿಟ್ಟರು ಯಾರು ನಿಂತೋಗ್ಬಿಡಲ್ಲ.
ಹ್ಮ್.
ಇನ್ನೀಗ ನಮ್ಮ ಸೀರಿಯಲ್ ಒಂದು 10 ಜನ ಬಿಟ್ಟಿರ್ಬೋದು ಇವತ್ತವರೆಗೂ, ಸೀರಿಯಲ್ ಮುಂದೆ ಹೋಗ್ತಾನೆ ಇದೆ ಅಲ್ವಾ, ಖಂಡಿತ ಹೋಗುತ್ತೆ.
ಹ್ಮ್. ಹೌದು.
ಬಟ್ ಅಂದರೆ ನಾನು ಬೇಜಾರಿಂದ ಹೊರಗಡೆ ಬಂದಿರೋದು.
ಕರೆಕ್ಟ್. ಓಕೆ.
ನನಗೆ 6 ತಿಂಗಳಿಂದ ಕೊಟ್ಟಿದೆ ಅವ್ರಿಗೆ, 6 ತಿಂಗಳಿಂದ. ನೀವು ಹೇಳ್ದಂಗೆ ಕರೆಕ್ಟ್, ನೀವೇ ಹೇಳಿದ್ರಿ ನೋಡಿ, ಒಂದು ದಿನನೂ ಅಷ್ಟು ಕೆಟ್ಟವಳಾಗ್ತಾರೆ ಯಾವಾಗಲೂ.
ಹ್ಮ್.
ಆಮೇಲೆ ನಾನು ಪ್ರಶ್ನೆ ಮಾಡ್ತಾ ಇದ್ದೆ, ಅಂಥ ಮಿನಿಸ್ಟ್ರ್ ಮನೇಲಿ, ಅಂಥ ಮುಖ್ಯಮಂತ್ರಿ ಸರ್ಕಾರ ಇರೋ ಮನೇಲಿ ಕಿಟಕಿ ಒರೆಸು, ಪಾತ್ರೆ ತೊಳಿ, ಮನೆ ಒರೆಸು, ಇದೆಲ್ಲ ನಾವು ಚೀಪ್ ಗಿಮಿಕ್ ಅನ್ಸಲ್ವಾ ಇದು ನಿಮಗೆ?
ಹೌದು. ಹ್ಮ್. ಹೌದು. ಹ್ಮ್. ಹ್ಮ್. ಕರೆಕ್ಟ್. ಮತ್ತೆ ಅಲ್ಲಿ ಹೌದು, ಅಡುಗೆ ಮಾಡೋದಾಗಿರ್ಬೋದು, ಅದ್ರ ಬಗ್ಗೆನೂ ಸಾಕಷ್ಟು ಕಮೆಂಟ್ಸ್ ಬರ್ತಾ ಇದೆ.
ಹಾಂ.
ಆಕ್ಚುಲಿ ಅಡುಗೆ ಯಾಕೆ ಅವ್ರ ಮನೇಲಿ ಬೇರೆಯವ್ರು ಅಡುಗೆ ಮಾಡೋರೇ ಇರ್ತಾರಲ್ಲ ಕೆಲಸದವರು ಅನ್ನೋ ತರ ಎಲ್ಲ.
ಆಮೇಲೆ ಅವ್ರು ಕೆಲವ್ರು ಕೇಳ್ತಾರೆ ದೊಡ್ಡ ಸೊಸೆ, ಆಮೇಲೆ ಇವರೊಂದು ಪ್ರೋಮೋ ಬಿಡ್ತಾರೆ, ಸೊಸೆನ ತುಂಬ ಪ್ರೀತಿ ಮಾಡೋದು, ಅವ್ರು ಇನ್ನೊಂದು ಪ್ರೋಮೋ ಬಿಡ್ತಾರೆ ಕ್ಯಾಕರ್ಸ್ ಒಳಗೆ ಉಗಿತಾ ಇರೋ ಥರದ್ದು.
ಹ್ಮ್. ಹ್ಮ್.
ಯಾರೋ ನಂಗೆ ಬರೆದ್ರು, ನೀವೇನು ನಿಮ್ಗೆ ಮಾನವೀಯತೆ ಇಲ್ಲ, ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಮಾಡ್ತೀರಾ, ನೀವು ಒಂದು ಯಾವ್ದಾದ್ರು ಮಾಡಿ ಆಯ್ಕೆ ಮಾಡ್ಕೊಂಡು ಅಂತ ಬರೆದ್ರು.
ಹ್ಮ್ ಹ್ಮ್.
ಆಮೇಲೆ ತುಂಬ ಜನ ಹೇಳಿದ್ರು ನಿಮಗೆ ತೂಗಲ್ಲ ಇದು.
ಹ್ಮ್.
ಎಷ್ಟು 800 ಎಪಿಸೋಡ್ಗೂ ಕಾದಿದ್ದೀನಿ ನಾನು, ಇವತ್ತು ಹೇಳ್ಬಿಟ್ಟು ನಾಳೆ ಬಿಟ್ಬಿಟ್ಟಿಲ್ಲ ಅವ್ರ ಸೀರಿಯಲ್ನ ನಾನು.
ಹ್ಮ್. ಹ್ಮ್ ಹ್ಮ್ ಹ್ಮ್.
800 ಎಪಿಸೋಡ್ವರೆಗೂ ಮೊದಲು ಮೊದಲಂತೂ ಇವತ್ತವರೆಗೂ ಆ ಸೋಫಾ ಡೈನಿಂಗ್ ಟೇಬಲ್ ಬಿಟ್ಟರೆ ನಾನು ಏನೂ ಸಾಧಿಸಿಲ್ಲ ಅಲ್ಲಿ,
ಹ್ಮ್ ಹ್ಮ್ ಹ್ಮ್. ಹ್ಮ್.
ಯಾವುದ್ರಲ್ಲೂ ಏನೂ ಸಿಕ್ಕಿಲ್ಲ ನನಗೆ. ಅದಕ್ಕೆ ನಾನು ನಿರ್ಧಾರ ತೊಗೊಂಡು ನನಗಿನ್ ಯಾರ ಮೇಲೂ ಬೇಸರ ಇಲ್ಲ, ಯಾಕಂದರೆ ನಾನು ಇಡೀ ಟೀಮು ನಾನು ಕನ್ಸು ಕಟ್ಕೊಂಡು ಇನ್ನೊಂದ್ಸರಿ ಆ್ಯಕ್ಟ್ ಮಾಡ್ಬೇಕು ಅಂತ ಟೀಮ್ ಅದು.
ಹ್ಮ್. ಹ್ಮ್.
ನನ್ನ ಮಕ್ಳು ಕ್ಯಾರೆಕ್ಟರ್ ಮಾಡಿರೋರಾಗಲಿ, ನನ್ನ ಸೊಸೆ ಕ್ಯಾರೆಕ್ಟರ್ ಆಗಲಿ, ಡೈರೆಕ್ಟರ್ ಆಗಲಿ, ಆಮೇಲೆ ನಮಗೊಂದು ಎರಡರ ಊಟ, ಪ್ರತಿಯೊಬ್ಬರನ್ನೂ ತುಂಬ ಪ್ರೀತಿ ಮಾಡ್ತೀನಿ ನಾನು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಚಾನಲ್ ಅವ್ರ ಬಗ್ಗೆ ನಂಗೆ ಏನೂ ಕಂಪ್ಲೇಂಟ್ಸ್ ಇಲ್ಲ, ಯಾಕಂದರೆ ಚಾನಲ್ ಅವ್ರು ನನ್ನನ್ನು ಕರೆದು ಕತೆ ಹೇಳಿ ಕೊಟ್ಟಿದ್ರೆ ನನಗೆ ರೈಟ್ಸ್ ಇತ್ತು ಅವ್ರನ್ನ ಕೇಳೋಕ್ಕೆ.
ಹ್ಮ್.
ಅವ್ರಿಗೇನೂ ಇಲ್ಲ, ಅವ್ರದ್ದು ನಾವೇನು ಕೇಳೋಂಗೆ ಇಲ್ಲ ಪಾಪ, ಅವ್ರೇನೂ ಇಲ್ಲ.
ಹ್ಮ್ ಹ್ಮ್.
ಬಟ್ ನನಗೆ ಅದೊಂದು ಸ್ವಲ್ಪ ಅದು ನನ್ನ ಮನಸ್ಸಲ್ಲಿ ನೋವಿದೆ, ಒಂದು ಸೀನಿಯರ್ ಆರ್ಟಿಸ್ಟ್ ಕೊಟ್ಟಿದ್ದೀನಿ ಅಂತ ನನಗೆ ಅದೊಂದು ಒಂದು ಚಿಕ್ಕ ರೆಸ್ಪೆಕ್ಟ್ ಕೊಡಬೇಕಲ್ಲ, ಅದು ಸಿಕ್ಕಲಿಲ್ಲ ಯಾರಿಂದನೂ ನನಗಲ್ಲಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ನಿರಂತರವಾಗಿ ಹೇಳಿದಾಗ ಒಬ್ಬರಾದ್ರೂ ಬಂದು ಏನು ನಿಮ್ಮ ಸಮಸ್ಯೆ, ಏನಾಗ್ತಿದೆ, ಹೌದಾ ನೀವು ಬಿಡ್ತೀನಿ ಅಂತಂದ್ರೆ ಯಾರಾದರೂ ಅಟ್ಲೀಸ್ಟ್ ಇಷ್ಟು ಸಾರಿ ಬಿಡ್ತೀನಿ ಅಂದಾಗ ಒಬ್ಬ ನನ್ನ ಹತ್ರ ಮಾತಾಡ್ಬೋದಿತ್ತಲ್ಲ, ಕೇಳ್ಬೋದಿತ್ತಲ್ಲ, ಅಯ್ಯೋ ಇಷ್ಟ ಇದ್ರೆ ಮಾಡಿ, ಕಷ್ಟ ಇದ್ರೆ ಹೋಗಿ ಅನ್ನೋ ಥರ ಮನೋಭಾವನೆಗಳನ್ನ ತೋರಿಸಿದಾಗ, ಅಂದರೆ 2-3 ಸಾರಿ ಮಾಡಿದಾಗ ಒಂದು ತಿಂಗಳು ಮಾಡಿ ನೋಡಿ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಅನ್ನೋ ಥರ ಒಂದು ನನಗೆ ಇದು ಬರಕ್ಕೆ ಫೀಡ್ಬ್ಯಾಕ್ ಬರಕ್ಕೆ ಶುರುವಾಯಿತು ನನಗೆ.
ಹೌದು. ಹ್ಮ್. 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 ಓಕೆ.
ನಾನು ಅಂದ್ಕೊಂಡೆ ಇನ್ನೂ ಆ್ಯಕ್ಟ್ ಮಾಡಬಾರ್ದು. ಇವ್ರಿಗೆ ಏನಾಗೋಯ್ತು ಅಂದರೆ ಎಲ್ಲ ಬಿಟ್ಟು ಬಿಟ್ಟು ಬಿಟ್ಬಿಟ್ಟು ಹೊಟ್ಟೋದ್ರಲ್ಲ, ಅಯ್ಯೋ ಇವರು ಒಂದು ಬಿಟ್ಟೋದ್ರು ತಾಯಿ ಏನೀಗ
ಹ್ಮ್. ಹೌದು, ತುಂಬಾ ಜನ ಯಾಕೆ ಬಿಟ್ರು ಮೇಡಮ್? ಈ ವಿಶ್ವ ಕ್ಯಾರೆಕ್ಟರ್, ವಿಶ್ವನ್ ತಂದೆ ಕ್ಯಾರೆಕ್ಟರು, ಸುಮಾರು ಜನ ಚೇಂಜ್ ಆದ್ರು ಆಕ್ಚುಲಿ.
ಅಲ್ಲ, ಅವ್ರಿಗೇನಾಯ್ತು, ಎಲ್ಲ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋದಾಗ ಅಯ್ಯೋ ಈ ಅಮ್ಮನೂ ಹೋಗ್ತಾಳೆ ಬಿಡು ಅನ್ನೋ ಥರ ಬಂದ್ಬಿಡ್ತು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್.
ಶ್ವೇತಾ ಹೋದ್ರು, ಇವ್ರು ಹೋದ್ರು, ಅವ್ರು ಹೋದ್ರು.
ಹೌದು.
ಆಮೇಲೆ ಎಲ್ಲರಿಗೂ ಅವ್ರವ್ರದ್ದೇ ಆದ ಅಸಮಾನ ಇದೆ. ಸಿಕ್ಕಾಪಟ್ಟೆ ಆರ್ಟಿಸ್ಟಿಗೆ ಸರಿಯಾಗಿ ಡೇಟ್ಸ್ಗಳು ಬರಲ್ಲ.
ಹ್ಮ್.
ನಮ್ದು ಯಾರ್ದು ಇಲ್ಲ ಇಲ್ಲ, ನನಗೆ ಆ ಸೀರಿಯಲ್ ಶುರುವಾದಾಗಿಂದ ಬಂದಿದ್ದೆ ಯಾವಾಗಲೋ ಒಂದು ಟೈಮ್ ಒಂದು 6 ದಿನ ಬಂದಿರ್ಬೋದೇನೋ.
ನಿಮಗೆಲ್ಲ ಡೇಟ್ಸ್ ಎಷ್ಟು ಬರ್ತಾ ಇತ್ತು ಮ್ಯಾಮ್? ಹ್ಮ್
ಇನ್ನು ನಿರಂತರವಾಗಿ 3 ದಿನ, 4 ದಿನ, 3 ದಿನ, 2 ದಿನ, 1 ದಿನ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಪಾತ್ರದಲ್ಲಿ ನಾವು ಊಟದ ಮೇಲೆ ಉಪ್ಪಿನಕಾಯಿ ಅದು ಅದು ಬರ್ಬೇಕಾ, ಅದು ಇಲ್ಲದೆ ಇದ್ರು ನಡೆಯುತ್ತೆ, ಹಂಗಾಗೋಗ್ಬಿಟ್ಟಿದೆಯಲ್ಲ ಅಷ್ಟೇ.
ಹ್ಮ್. ಹೌದು ಹೌದು. ಸೊ ಈಗ ಅವರು ವಿಪರೀತ ರಾಜಕೀಯ ಅಂದ್ರೆ ಮನ್ನಣೆ ಇಲ್ಲದೆ ಇರೋದು ಅದೆಲ್ಲ ಅವ್ರು ಬರ್ಕೊಂಡಿದ್ದಾರೆ ವಿಜಯಲಕ್ಷ್ಮಿ ಮೇಡಮ್ ಆಕ್ಚುಲಿ.
ತುಂಬ ನೊಂದ್ಕೊಂಡೆ. ಹೇಳಿ ಒಂದೆರಡು ನಿಮಿಷ ತಿರ್ಗಾ ಮಾಡ್ತೀನಿ. ಇಲ್ಲಿ ತಿರ್ಗಾ ಇಲ್ಲೇ ನಿಂತಿದ್ದೆ ನಾನು ಸೊಸೈಟಿ, ತಿರ್ಗಾ ಮಾಡ್ತೀನಿ.
ಓಕೆ. Yes ma'am.
ಅಮ್ಮ ಇಮಿಡಿಯೇಟ್ ಶಾರ್ಟ್ ಇದೆಯಾ? ಒಂದೆರಡು ನಿಮಿಷ ಆದರೆ ಕೇಳಿ ಹೇಳ್ಬಿಟ್ಟು ಕ್ಯಾಮ್ರಾ ಇಟ್ಟ ಬಂದು ಅಲ್ಲೇ ಡೈಲಾಗ್ ಮಾಡಿ. ಸೊ ಅದನ್ನು ಅವಳು ಆಸ್ಟ್ರೇಲಿಯಾಗೆ ಹೋಗಿದ್ದಾಳೆ, ಅವಳ ಮಗ ಅಲ್ಲೇ ಇರೋದು.
Hmm.
ಅವಳು 29th ವಾಪಸ್ ಬರ್ತಾಳೆ.
ಓಕೆ.
ಅಸಮಾಧಾನ ಸ್ವಲ್ಪ ಇದೆ ನಮಗೆಲ್ಲರಿಗೂ ಇದೆ, ಇಲ್ಲ ಅಂತ ಹೇಳಲ್ಲ.
Hmm
ಕೆಲವೆಲ್ಲ ಹೇಳೋಕ್ಕಾಗಲ್ಲ, ಯಾಕಂದರೆ ನಾವು ಇಲ್ಲೇ ನಮ್ಮ ಜರ್ನಿ ಮುಂದೆ ಹೋಗ್ಬೇಕಲ್ವಾ, ಇಲ್ಲೇ ಜರ್ನಿ ಹೋಗ್ಬೇಕು ನಮ್ಮದು, ಇಲ್ಲೇ ಆ್ಯಕ್ಟ್ ಮಾಡ್ಬೇಕು, ಇಲ್ಲೇ ಇರಬೇಕು.
hmm ಹ್ಮ್. ಹೌದು. ಹ್ಮ್
ಇಲ್ಲ, ಅಸಮಾಧಾನಗಳು ಕೆಲವು ವಿಷಯಗಳಲ್ಲಿ ತುಂಬಾ ಇದೆ.
ಹ್ಮ್
ನಾವು ನಾವು ಸೇರಿದಾಗ, ನಾವು ನಾವು ಕಲಾವಿದರಾದಾಗ ನಾವು ಖಂಡಿತ ಅದನ್ನು ಮಾತಾಡ್ಕೊಂಡಿದ್ದೀವಿ, ನೊಂದ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಕೇಳಿದೆ, ಅವಳು ನಾನು ಸದ್ಯದಲ್ಲಿ ಬಿಡ್ತೀನಿ ಅಂತ ನೋಡ್ಬಿಟ್ಟು ನನಗೆ ಗಾಬರಿ ಆಯಿತು. ನಾನು ಮೆಸೇಜ್ ಹಾಕಿದೆ, what is this, ಏನಿದು ಅಂತ.
ಹ್ಮ್.
ನಾನು ಬಂದ್ಮೇಲೆ ಮಾತಾಡ್ತೀನಿ ಅಂದ್ಲು ಅಷ್ಟೇ. ಅದನ್ನು ಬಿಟ್ಟರೆ ನನಗೆ ಶಾಕ್.
ಹೌದಾ?
ಅದು ಮಾತ್ರ ಶೀಘ್ರದಲ್ಲೇ ನಾನು ಹೊರಗಡೆ ಬರ್ತೀನಿ ಅಂತ ಹೇಳಿದ್ದು, ನಾನೇ ಶಾಕ್ ಆಗೋಳು ಮೆಸೇಜ್ ಮಾಡಿದೆ, ನಾನು ವಾಪಸ್ ಬಂದ್ಮೇಲೆ ಮಾತಾಡ್ತೀನಿ ಅಂದ್ಲು.
ಓಕೆ. ಹ್ಮ್ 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 ಹ್ಮ್. ಬಟ್ ಈಗ ಪ್ರತಿಯೊಬ್ಬರು ಶ್ವೇತಾ ಮೇಡಮ್ ಆಕ್ಚುಲಿ ಅವ್ರದ್ದೊಂದು ಬೇರೆ ರೀಸನ್ ಇತ್ತು.
ಇದೆ,
ಬಟ್ ಎಲ್ಲರೂ ಸುಮಾರು ಜನ ಈಗ ಬಿಡೋದಕ್ಕೆ ಏನ್ ಕಾರಣ ನಿಮ್ಮ ಹತ್ರ ಏನೋ ಡಿಸ್ಕಸ್ ಮಾಡಿದಾರಾ?
ಎಲ್ಲರೂ ಬಿಟ್ಟಿರೋದ್ರಲ್ಲೂ ಅಸಮಾಧಾನ ಇದ್ದೇ ಬಿಟ್ಟಿರೋದು, ಪ್ರತಿಯೊಬ್ಬರು ಅಸಮಾಧಾನ ಇರೋದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಕೆಲವ್ರು ಹೇಳ್ಕೊಳಕ್ಕಾಗಲ್ಲ, ಕೆಲವ್ರು ಇವತ್ತೆಲ್ಲ. ಇವತ್ತು ಒಂದು ಕಾರ್ ಕಳಿಸಿ ಅಂದರೆ ನಾಳೆಯಿಂದ ಆರ್ಟಿಸ್ಟ್ ಇರಲ್ಲ, ಇವತ್ತು ಪೇಮೆಂಟ್ ಕೊಡಿ ಅಂದರೆ ನಾಳೆಯಿಂದ ಆರ್ಟಿಸ್ಟ್ ಇರಲ್ಲ, ನಮ್ಗೆ ಯಾಕೆ ಡೇಟ್ ಬಂದರೆ ನಾಳೆಯಿಂದ ಆರ್ಟಿಸ್ಟ್ ಇರಲ್ಲ.
ಹ್ಮ್ ಹ್ಮ್
ಇದು ಏನಿದು, ಏನಾಗ್ತಿದೆ ಇಲ್ಲಿ ಅಂದ್ರೆ ಇವು ಆರ್ಟಿಸ್ಟ್ಗಳಿಗೆ ಏನು ಇದ್ದಾರಣ ಪಾಪ.
ಹ್ಮ್ ಹ್ಮ್.
ನಮ್ಗೇನೋ ಬಿಡಿ ಭಗವಂತನ ದಯೆಯಿಂದ ಊಟ ಬಟ್ಟೆ ಕೊಡ್ತಾ ಇಲ್ಲ, ಇದರಲ್ಲೇ ಜೀವನ ಮಾಡೋರ್ ಕತೆ ಏನಾಗ್ಬೇಕು ಹೇಳಿ ಪಾಪ, ಹೇಳಿ ನೀವು.
ಕರೆಕ್ಟ್. ಹ್ಮ್
ತುಂಬ ನೋವಿದೆ ನನಗೆ ಅದ್ರ ಬಗ್ಗೆ.
ಹ್ಮ್ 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 ಹ್ಮ್
ಆಮೇಲೆ ಬೆಳಿಗ್ಗೆ ನಾವು 7, 7:30ಗೆ ಇಲ್ಲಿದ್ರೆ ರಾತ್ರಿ 9 ಗಂಟೆ ಶೂಟಿಂಗ್ ಪ್ಯಾಕಪ್ ಆಗುತ್ತೆ, 10, 10:30 ಆಗುತ್ತೆ.
ಹ್ಮ್.
ನನ್ನ ಮನೆ ಇರೋದು ಸಾಕಾರ ನಗರ, ನಾವು ಇಲ್ಲಿ ನಮ್ಮದು ಬಿಡದಿ ಹತ್ರ ಶೂಟಿಂಗ್ ಇರೋದು ನಂದು.
ಓಕೆ. ಹ್ಮ್ ಹ್ಮ್.
ಮನೆ 6 ಗಂಟೆ 10 ನಿಮಿಷಕ್ಕೆ ಬಿಡ್ತೀನಿ.
ಓಕೆ.
ಇಡೀ ದಿನ ನಿಂತ್ಕೊಂಡು ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಯ್ಯೋ, ಒಂದು 2-3 ತಿಂಗಳು ಪ್ರತಿಯೊಬ್ಬರು ಇಲ್ಲಿ ಓಡಾಡಬೇಕು, ನನ್ಗೆ ಕೂತ್ಕೋಬೇಕು.
ಹ್ಮ್
ಎಷ್ಟು ಬಿಡಿ, ಅವ್ರ ಆ ವಿಷಯ ಮಾತಾಡಿದ್ರೆ ನೋವಾಗುತ್ತೆ ಮನಸ್ಸಿಗೆ. ಬಟ್ ನಾನು ಮಾತ್ರ ನನ್ನ ಪಾತ್ರ ನನಗೆ ತೃಪ್ತಿ ಕೊಟ್ಟಿಲ್ಲ ಅನ್ನೋ ರೀಸನ್ ಹೊರಗಡೆ ಬಂದಿದ್ದೀನಿ. ಮಿಕ್ಕಿದ್ದು ದೇವ್ರಿಗೆ ಬಿಡ್ತೀನಿ ಅಷ್ಟೇ. ಅಷ್ಟೇ.
ಎಸ್ ಮ್ಯಾಮ್, ಅದೇ ಎಸ್ ಮ್ಯಾಮ್, ಇದನ್ನು ಪ್ರಸಾರ ಮಾಡ್ಬೋದಲ್ಲ ಮೇಡಮ್? ಅಂದರೆ ಜಸ್ಟ್ ಅದು ಅವ್ಯವಸ್ಥೆ ಇರೋದು ಗೊತ್ತಾಗಬೇಕಲ್ವ?
ಏನು
ಅಂದರೆ ಯಾಕೆಂದರೆ ಸಾಕಷ್ಟು ಜನ ಈಗ ಬಿಡ್ತಾ ಇದ್ದಾರೆ, ಬಿಡ್ತಾ ಇದ್ದಾರೆ, ಏನಕ್ಕೆ ಬಿಡ್ತಿದ್ದಾರೆ ಅಂತ ಗೊತ್ತಿಲ್ಲ ಲಕ್ಷ್ಮೀ ನಿವಾಸ ಧಾರಾವಾಹಿ.
ಅದು ನೀವು ಕೇಳಿ. ಲಕ್ಷ್ಮೀ ನಿವಾಸಲ್ಲಿ ಇವತ್ತು ಬಂದ್ರಲ್ಲ ಇವರು, ಬೇರೆಯವರು ಬಿಡ್ತಿದ್ದಾರೆ, ಏನು ಇದಕ್ಕೆ ಕಾರಣ ಏನು ಅಂತ. ನಾನು ಮಾತ್ರ ನಂದು ಏನೂ ಇದು ಮಾಡಕ್ಕೆ ಹೋಗ್ಬೇಡಿ, ನಾನು ನನ್ನ ಪಾತ್ರ ಸರಿ ಇಲ್ಲ ಅಂತಲೇ. ಅಂದರೆ ಅವ್ರಿಗೆ 6 ತಿಂಗಳಿಂದ ನಿರಂತರವಾಗಿ ಹೇಳೇ ಬಂದಿರೋದು ನಾನು.
ಓಕೆ.
ಇವತ್ತು ಹೇಳ್ಬಿಟ್ಟು ನಾಳೆ ಬಂದಿಲ್ಲ.
ಓಕೆ.
ಆಮೇಲೆ ಇನ್ಯಾರೋ ಕೇಳ್ತಿದ್ರು ನಿಮ್ಗೆ ವಸುದೇವ ಕುಟುಂಬ ಸಿಕ್ತು. ಅಯ್ಯೋ, ವಸುದೇವ ಕುಟುಂಬ ನನ್ಗೆ ಇನ್ನೂ ಈಗ ಒಂದು ತಿಂಗಳಿಂದ ನಂಗೆ ಸಿಕ್ಕಿದ್ದು.
ಹೌದು ಹೌದು.
6 ತಿಂಗಳಿಂದ ಅದು ನನಗೆ ನಡೀತಿದೆ ಅವ್ರದ್ದು ನಂದು. 4 ವರ್ಷ ಆಯಿತು ನಿರಂತರವಾಗಿ ರಾಮಾಚಾರಿ ಮಾಡ್ತಾ ಇದ್ದೀನಿ. 4 ವರ್ಷದಿಂದ PRK production first ಮಾಡಿದ್ದೆ ನೇತ್ರಾವತಿ. ಅದೇ ಡೈರೆಕ್ಟರ್ ಸೆಕೆಂಡ್ ಸೀರಿಯಲ್ ಶುರು ಮಾಡಿದ್ರು ಮೈನಾ.
ಕರೆಕ್ಟ್.
ಫಸ್ಟು ಹಾಕೊಂಡವ್ರೆ, ಸೆಕೆಂಡು ತಿರ್ಗಾ ನನ್ನನ್ನು ಹಾಕೊಂಡ್ರು. ನನ್ಗೆ ಇವತ್ತು ಕಾನ್ಫಿಡೆನ್ಸ್, ಮುಂದೊಂದಿನ ರಾಮಜಿ ಸರ್ ಇನ್ನೊಂದು ಮಾಡಿದ್ರೆ ನನಗೆ ಇನ್ನೂ ಒಂದು ಅವಕಾಶ ಸಿಗುತ್ತೆ ಅನ್ನೋ ಅಂದರೆ ನನ್ನ ಕೆಲಸದ ಬಗ್ಗೆ ಗೌರವ, ನನ್ನ ಸಮಯ, ನನಗೆ ಅಷ್ಟು ವ್ಯಕ್ತಿತ್ವ ಇದೆ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ನನಗೆ ಅದೊಂದು ಸ್ಥಾನಮಾನ ಗೌರವ ಕೊಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಆ ಗೌರವ ಸ್ಥಾನಮಾನ ಕೊಡದೇ ಇದ್ದರೆ ನನಗೆ ಅವ್ರು ಲಕ್ಷ ರೂಪಾಯಿ ಕೊಟ್ಟರು ಬೇಡ ನನಗೆ, ಬೇಡ ನನಗೆ.
Yes ma'am. Yes ma'am.
ನೀವು ಊಟ ತಿಂಡಿ ಕಮ್ಮಿ ಹಾಕಿ, ನಮ್ಮದೇ ಆದ ಒಂದು ರೆಸ್ಪೆಕ್ಟ್, ಒಂದು ಗೌರವ ಅನ್ನೋದಿರಬೇಕು.
ಹೌದು.
ಇಲ್ಲ, ತುಂಬ ವಿಷಯದಲ್ಲಿ ಮನ ನೊಂದಿದ್ದೀನಿ, ಬಟ್ ಇಷ್ಟ ಇಲ್ಲ ಅದನ್ನ ಹೇಳೋಕ್ಕೆ, ದೇವ್ರ ಮೇಲೆ ಬಿಟ್ಬಿಡ್ತೀನಿ ಅಷ್ಟೇ. ನಾನು ಮಾತಾಡಿದ್ರೆ ದೊಡ್ಡ ವಿಷಯನೇ ಆಗೋಗುತ್ತೆ, ನಂಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಷ್ಟೇ ಅದನ್ನು.
Yes yes ma'am, thank you.
Okay,
But ಅಂದರೆ ಒಂದು ಅನುಮಾನಗಳು ಇರುತ್ತಲ್ಲ ಜನಗಳಿಗೆ, ಇದರಿಂದ ಅಟ್ಲೀಸ್ಟ್ ಒಂದು ಕ್ಲಾರಿಟಿ ಸಿಕ್ಕಿದಂಗೆ ಆಗುತ್ತೆ.
ಇದೆ ಇದೆ ಇಲ್ಲ ಇಲ್ಲ ಇಲ್ಲ, thank you ma'am.
ಬಟ್ thank you ಮಾತಾಡಿದ್ದಕ್ಕೆ first day first show ಜೊತೆಗೆ ma'am. Thank you. Yes yes ma'am, yes ma'am.
Yeah, thank you ma'am.